ಮಕ್ಕಳೇ, ನಾವು ಹಿಂದಿನ ವಿಡಿಯೋ ಪಾಠದಲ್ಲಿ ಸ್ಥಾನ, ಸ್ಥಾನ ಬೆಲೆ, ಮುಖಬೆಲೆ, ಅಂದಾಜು ಬೆಲೆ ಮತ್ತು ಅಂದಾಜು ಬೆಲೆಗಳ ಬಗ್ಗೆ ಅಭ್ಯಾಸವನ್ನ ಮಾಡಿದೆವು. ಇಂದಿನ ವಿಡಿಯೋ ಪಾಠದಲ್ಲಿ ನಾವು ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆ ಬರೆಯುವುದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಯಾವುದೇ ಅಂಕಿಗಳನ್ನ ಕೊಡದಿದ್ದಾಗ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆ ಬರೆಯುವುದು ಹೇಗೆ ಎಂಬುದರ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಈಗ ನಾವು ಅತಿ ಚಿಕ್ಕ ಸಂಖ್ಯೆ ಬರೆಯುವುದು. ಅತಿ ಚಿಕ್ಕ ಸಂಖ್ಯೆ ಬರಿಬೇಕಂದ್ರ ಅತಿ ಚಿಕ್ಕ ಸಂಖ್ಯೆಯನ್ನ ಬರೆಯಬೇಕಾದರೆ ಮೊದಲು ಒಂದು ಬರೆದು ಅವರು ಎಷ್ಟು ಅಂಕಿಗಳ ಚಿಕ್ಕ ಸಂಖ್ಯೆ ಬರಿ ಅಂತ ಹೇಳಿರ್ತಾರೆ ನೋಡ್ರಿ, ಅದಕ್ಕಿಂತ ಒಂದು ಕಡಿಮೆ ಸೊನ್ನೆಯನ್ನ ಕೊಡಬೇಕು. ಇಲ್ಲಿ ನೋಡಿ ಉದಾಹರಣೆ, ಎರಡಂಕಿಯ ಅತಿ ಚಿಕ್ಕ ಬರೆಯಿರಿ ಅಂತ ಹೇಳ್ತಾರೆ. ಎರಡಂಕಿಯ ಅತಿ ಚಿಕ್ಕ ಸಂಖ್ಯೆ ಬರಿಬೇಕಾದ್ರ ಮೊದಲು ನಾವೇನ್ ಮಾಡ್ಬೇಕು, ಒಂದನ್ನ ಬರಿಬೇಕು. ಎರಡಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂತ ಕೇಳಿದಾಗ ನಾವು ಒಂದು ಸೊನ್ನೆಯನ್ನ ಕೊಡಬೇಕು. ಇಲ್ಲಿ ನೋಡಿ, ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆ ಬರೆಯಿ. ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂತ ಕೇಳಿದಾಗ ಮೊದಲು ಒಂದು ಬರೀಬೇಕು. ಕೇಳಿದ್ದೆ ಎಷ್ಟಂಕಿ? ಮೂರಂಕಿ. ಆಗ ನಾವು ಎರಡು ಸೊನ್ನೆಗಳನ್ನ ಕೊಡಬೇಕು. ಅಂದ್ರ ಎರಡಂಕಿ ಅತಿ ಚಿಕ್ಕ ಸಂಖ್ಯೆ ಯಾವುದು? 10. ಮೂರಂಕಿ ಅತಿ ಚಿಕ್ಕ ಸಂಖ್ಯೆ ಯಾವುದು? 100. ಅದೇ ರೀತಿಯಾಗಿ ನಾಲ್ಕಂಕಿಯ ಅತಿ ಚಿಕ್ಕ ಸಂಖ್ಯೆ ಮೊದಲೇನ್ ಮಾಡ್ಬೇಕು? ಒಂದು ಬರಿಬೇಕು. ಎಷ್ಟ್ ಅಂಕಿ ಕೇಳ್ಯಾರ ಅವರು? ನಾಲ್ಕಂಕಿಯ ಕೇಳ್ಯಾರ, ಮೂರು ಸೊನ್ನೆಗಳನ್ನ ಕೊಡಬೇಕು. ಹಂಗಂದ್ರ ನಾಲ್ಕಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? 1000. ಇದೇ ರೀತಿಯಾಗಿ ಐದಂಕಿಯ, ಆರಂಕಿಯ, ಏಳಂಕಿಯ, ಎಂಟಂಕಿಯ, ಒಂಬತ್ತಂಕಿಯ ಚಿಕ್ಕ ಸಂಖ್ಯೆಗಳನ್ನು ಬರಿಬೇಕಾದ್ರ ಮೊದಲು ಒಂದನ್ನ ಬರೀಬೇಕು. ಅವರು ಎಷ್ಟು ಅಂಕಿಗಳನ್ನ ಚಿಕ್ಕ ಸಂಖ್ಯೆ ಬರೀರಿ ಅಂತ ಹೇಳ್ತಾರಲ್ಲ, ಅದಕ್ಕಿಂತ ಒಂದು ಕಡಿಮೆ ಸೊನ್ನೆಯನ್ನ ಕೊಡಬೇಕು. ಈ ರೀತಿಯಾಗಿ ಯಾವುದೇ ಅಂಕಿಗಳನ್ನ ಕೊಡದಿದ್ದಾಗ ಚಿಕ್ಕ ಸಂಖ್ಯೆಯನ್ನ ಹೇಗ್ ಬರಿಬೇಕು ಅನ್ನೋದನ್ನ ನಾವೇನ್ ಮಾಡಿದ್ವಿ ಈಗ ತಿಳ್ಕೊಂಡ್ವಿ. ಅದೇ ರೀತಿಯಾಗಿ ದೊಡ್ಡ ಸಂಖ್ಯೆಯನ್ನ, ಅತಿ ದೊಡ್ಡ ಸಂಖ್ಯೆಯನ್ನ ಯಾವ ರೀತಿ ಬರಿಬೇಕು ಅಂತ ಹೇಳೋದನ್ನ ಈಗ ತಿಳ್ಕೊಳ್ಳೋಣ.
ಅತಿ ದೊಡ್ಡ ಸಂಖ್ಯೆ ಬರಿಬೇಕಂತ ಹೇಳಿದ್ರ ಎಷ್ಟು ಅಂಕಿಯ ದೊಡ್ಡ ಸಂಖ್ಯೆ ಬರೀರಿ ಅಂತ ಹೇಳಿರ್ತಾರ ನೋಡ್ರಿ, ಅಷ್ಟು ಒಂಬತ್ತುಗಳನ್ನ ಬರಿಬೇಕು. ಇಲ್ಲಿ ನೋಡಿ ಉದಾಹರಣೆ, ಒಂದಂಕಿಯ ಅತಿ ದೊಡ್ಡ ಸಂಖ್ಯೆ. ಒಂದಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು? 9. ಒಂದ್ ಅಂಕಿ ಕೇಳಾರ, ಒಂದ್ ಒಂಬತ್ತನ್ನ ಬರಿಬೇಕು. ಅದೇ ರೀತಿ ಎರಡಂಕಿಯ ಅತಿ ದೊಡ್ಡ ಸಂಖ್ಯೆ. ಎಷ್ಟ್ ಅಂಕಿ ದೊಡ್ಡ ಸಂಖ್ಯೆ ಕೇಳಾರ? ಎರಡ್ ಅಂಕಿಯ ದೊಡ್ಡ ಸಂಖ್ಯೆ ಕೇಳಾರ, ಎರಡು ಒಂಬತ್ತುಗಳನ್ನ ಬರೀಬೇಕು. ಅಂದ್ರ ಎರಡಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು? 99. ಈಗ ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ. ಎಷ್ಟ್ ಅಂಕಿಯ ದೊಡ್ಡ ಸಂಖ್ಯೆ? ಮೂರಂಕಿಯ ದೊಡ್ಡ ಸಂಖ್ಯೆ. ಮೂರು ಒಂಬತ್ತುಗಳನ್ನ ಬರೀಬೇಕು. ಅಂದ್ರ 999 ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ. ಇದೇ ರೀತಿಯಾಗಿ ನಾಲ್ಕಂಕಿಯ, ಐದಂಕಿಯ, ಆರಂಕಿಯ, ಏಳಂಕಿಯ, ಎಂಟಂಕಿಯ, 9 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನ ಬರಿಬೇಕು. ಇಷ್ಟ ಇದ್ರೊಳಗ ಅತಿ ದೊಡ್ಡ ಸಂಖ್ಯೆ ಬರಿಬೇಕಂದ್ರ ಎಷ್ಟು ಅಂಕಿಯ ದೊಡ್ಡ ಸಂಖ್ಯೆಯನ್ನು ಬರೀರಿ ಅಂತ ಹೇಳಿರ್ತಾರ ನೋಡ್ರಿ, ಅಷ್ಟು ಒಂಬತ್ತುಗಳನ್ನ ಬರಿಬೇಕು. ಚಾರ್ಟ್ ಹಾಕ್ತೀನಿ ನೋಡ್ರಿ. ಸಂಖ್ಯೆಗಳು ಅತಿ ಚಿಕ್ಕ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆ.
ಇಲ್ಲಿ ನೋಡಿ, ಒಂದಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? 1. ಒಂದಂಕಿ ಅತಿ ದೊಡ್ಡ ಸಂಖ್ಯೆ ಯಾವುದು? 9. ಎರಡಂಕಿ ಅತಿ ಚಿಕ್ಕ ಸಂಖ್ಯೆ ಯಾವುದು? 10. ಎರಡಂಕಿ ಅತಿ ದೊಡ್ಡ ಸಂಖ್ಯೆ 99. ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆ 100. ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ 999. ಅದೇ ರೀತಿಯಾಗಿ ನಾಲ್ಕಂಕಿಯ ಕೇಳಾರ ಮೊದಲು 1 ಬರಿಬೇಕು, ಸೊನ್ನೆಗಳನ್ನ ಎಷ್ಟು ಕೊಡ್ಬೇಕು? 3 ಸೊನ್ನೆಗಳನ್ನ ಕೊಡ್ಬೇಕು, ಅಂದ್ರ 1000. ನಾಲ್ಕಂಕಿ ಅತಿ ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ ಏನ್ ಮಾಡ್ಬೇಕು? 4 ಒಂಬತ್ತುಗಳನ್ನ ಬರಿಬೇಕು. ಅದೇ ರೀತಿಯಾಗಿ ಐದಂಕಿ ಅತಿ ಚಿಕ್ಕ ಸಂಖ್ಯೆ ಮೊದಲು 1 ಬರಿಬೇಕು, ಕೇಳಿದ ಅಂಕಿಗಳಿಗಿಂತ ಒಂದು ಸೊನ್ನೆಯನ್ನ ಕಡಿಮೆ ಕೊಡ್ಬೇಕು. 4 10,000. ಐದಂಕಿ ಅತಿ ಚಿಕ್ಕ ಸಂಖ್ಯೆ ಯಾವುದು? 10,000. ಐದಂಕಿ ಅತಿ ದೊಡ್ಡ ಸಂಖ್ಯೆ ಅಂದ್ರ 5 ಒಂಬತ್ತುಗಳನ್ನ ಬರಿಬೇಕು. 99,999. ಅದೇ ರೀತಿಯಾಗಿ ಆರಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂದ್ರ ಮೊದಲು 1 ಬರಿಬೇಕು, ಕೇಳಿದ ಅಂಕಿಗಳಿಗಿಂತ ಒಂದು ಸೊನ್ನೆಯನ್ನ ಕಡಿಮೆ ಕೊಡ್ಬೇಕು, 5 ಸೊನ್ನೆಗಳನ್ನ ಕೊಡ್ಬೇಕು. 3 ಸ್ಥಾನಕ್ಕ 1 ಕಾಮ ಕೊಡ್ಬೇಕು, ನಂತರ ಎರಡೆರಡು ಗುಂಪುಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಅದೇ ರೀತಿ 6 ಒಂಬತ್ತುಗಳನ್ನ ಬರಿಬೇಕು. ದೊಡ್ಡ ಸಂಖ್ಯೆ ಕೇಳಿದಾಗ ಅವ್ರು ಎಷ್ಟು ಸಂಖ್ಯೆಗಳ ದೊಡ್ಡ ಸಂಖ್ಯೆ ಬರಿ ಅಂತಿರ್ತಾರ ನೋಡ್ರಿ, ಅಷ್ಟು ಒಂಬತ್ತುಗಳನ್ನ ಬರಿಬೇಕು. ಈ ರೀತಿಯಾಗಿ. ನಂತರ ಏಳಂಕಿಯ 1 ಬರೀರಿ, 6 ಸೊನ್ನೆಗಳನ್ನ ಕೊಡ್ರಿ. 3 ಸ್ಥಾನ 2 ಸ್ಥಾನ 10 ಲಕ್ಷ. ಅದೇ ರೀತಿಯಾಗಿ 7 ಒಂಬತ್ತುಗಳನ್ನ ಬರಿಬೇಕು. ದೊಡ್ಡ ಸಂಖ್ಯೆ ಅಂದ್ರೆ ಅವ್ರು ಎಷ್ಟು ಅಂಕಿ ಕೇಳಿರ್ತಾರ ಅಷ್ಟು ಒಂಬತ್ತುಗಳನ್ನ ಬರಿಬೇಕು. ನಂತರ ಎಂಟಂಕಿಯ ಅತಿ ಚಿಕ್ಕ ಸಂಖ್ಯೆ ಮೊದಲು 1 ಬರಿಬೇಕು. 8 ಅಂಕಿ ಅಂತ ಕೇಳ್ಯಾರ, ಸೊನ್ನೆಗಳನ್ನ ಎಷ್ಟು ಕೊಡ್ಬೇಕು? 7 ಕೊಡ್ಬೇಕು. 3 ಸ್ಥಾನಕ್ಕೆ ಸೇರಿ ಮೊದಲ ಬಿಡಿ 10 100ಕ್ಕೆ ಸೇರಿ 1 ಕಾಮ ಕೊಡ್ಬೇಕು. ಆಮೇಲೆ 1000 10,000ಕ್ಕೆ 1 ಕಾಮ ಕೊಡ್ಬೇಕು. ಲಕ್ಷ ಮತ್ತು 10 ಲಕ್ಷಕ್ಕೆ ಸೇರಿ ಅಂದ್ರೆ ಎರಡೆರಡು ಗುಂಪುಗಳ ನಂತರ ಫಸ್ಟ್ 3 ಗುಂಪಿಗೆ 1 ಕಾಮ ಕೊಡ್ಬೇಕು, ಅದರ ನಂತರ ಎರಡೆರಡು ಗುಂಪುಗಳನ್ನ ಮಾಡ್ಕೊಂಡು ಬರಬೇಕು. ನಂತರ 8 ಅಂಕಿ 8 ಒಂಬತ್ತುಗಳನ್ನ ಬರಿಬೇಕು. ಈ ರೀತಿಯಾಗಿ. ನಂತರ 9 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಮೊದಲು 9 ಬರೀರಿ, ನಂತರ 8 ಸೊನ್ನೆಗಳನ್ನ ಕೊಡ್ರಿ. ಎಷ್ಟು ಅಂಕಿ ಕೇಳಿರ್ತಾರ ಅಷ್ಟು ಒಂಬತ್ತುಗಳನ್ನ ಬರಿಬೇಕು ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ.
ಈ ರೀತಿಯಾಗಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳನ್ನ ಯಾವ ರೀತಿ ನಾವು ಬರಿಬೇಕಂತ ಹೇಳಿ ನಾವು ಈಗ ತಿಳ್ಕೊಂಡ್ವಿ. ಇದ್ರ ಮೇಲೆ ಸ್ವಲ್ಪ ಮಾದರಿ ಲೆಕ್ಕಗಳನ್ನ ನೋಡೋಣ. ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆಗಳ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರಂತ ಹೇಳಿ ಈಗ ನಾವು ತಿಳಿದುಕೊಳ್ಳೋಣ. ಉದಾಹರಣೆ, ಎರಡಂಕಿಯ ಅತಿ ದೊಡ್ಡ ಸಂಖ್ಯೆ ಮತ್ತು ಒಂದಂಕಿಯ ಅತಿ ದೊಡ್ಡ ಸಂಖ್ಯೆಯ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ನಮ್ಗೀಗಾಗ್ಲೇ ಗೊತ್ತೈತಿ, ಎರಡಂಕಿ ಅತಿ ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ ಏನ್ ಮಾಡ್ಬೇಕು? ಎಷ್ಟು ಅಂಕಿಗಳನ್ನ ಕೇಳಿರ್ತಾರ ಅಷ್ಟು ಒಂಬತ್ತುಗಳನ್ನ ಬರಿಬೇಕು. ಎರಡಂಕಿ ಅತಿ ದೊಡ್ಡ ಸಂಖ್ಯೆ ಯಾವ್ದು? 99. ಒಂದಂಕಿ ಅತಿ ದೊಡ್ಡ ಸಂಖ್ಯೆ ಯಾವುದು? 9. ಮೊತ್ತ ಅಂದ್ರೆ ಏನ್ ಮಾಡ್ಬೇಕು? ಸಂಕಲನ ಮಾಡ್ಬೇಕು. ಮೊತ್ತ ಇಷ್ಟು ಬಂತು. ಇದೇ ರೀತಿಯಾಗಿ ನಾಲ್ಕಂಕಿಯ ಅತಿ ಚಿಕ್ಕ ಸಂಖ್ಯೆ ಮತ್ತು ಮೂರಂಕಿಯ ಅತಿ ದೊಡ್ಡ ಸಂಖ್ಯೆಯ ಮೊತ್ತ. ನಾಲ್ಕಂಕಿ ಅತಿ ಚಿಕ್ಕ ಸಂಖ್ಯೆ ಯಾವುದು? ನಾಲ್ಕಂಕಿ ಚಿಕ್ಕ ಸಂಖ್ಯೆ ಬರಿಬೇಕಾದ್ರೆ ಏನ್ ಮಾಡ್ಬೇಕಂತ ಹೇಳಿನಿ? ಮೊದಲು ಒಂದು ಬರಿಬೇಕು, ಅವರು ಕೇಳಿದ ಅಂಕಿಗಿಂತ ಒಂದು ಕಡಿಮೆ 0 ಕೊಡ್ಬೇಕು. ಕೊಟ್ರಿ ನಾಲ್ಕಂಕಿಯ ಚಿಕ್ಕ ಸಂಖ್ಯೆ. ಮುಂದೇನ್ ಹೇಳ್ತಾರ ಅವರು? ಮೂರಂಕಿಯ ಅತಿ ದೊಡ್ಡ ಸಂಖ್ಯೆಯ ಮೊತ್ತ. ಮೂರಂಕಿ ಅತಿ ದೊಡ್ಡ ಸಂಖ್ಯೆ 999. ಮೊತ್ತ ಅಂದ್ರೆ ಏನ್ ಮಾಡ್ಬೇಕು? ಸಂಕಲನ ಮಾಡ್ಬೇಕು. 9 9 1. ಈ ರೀತಿಯಾಗಿ ನಮಗ ಸಮಸ್ಯೆಗಳನ್ನ ಕೇಳ್ತಾರೆ. ಇದ್ರೊಳಗ ಇನ್ನೊಂದೆರಡು ನೋಡೋಣ.
ಆರಂಕಿಯ ಅತಿ ಚಿಕ್ಕ ಸಂಖ್ಯೆ ಮತ್ತು ಐದಂಕಿಯ ಅತಿ ದೊಡ್ಡ ಸಂಖ್ಯೆಯ ವ್ಯತ್ಯಾಸ ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಆರಂಕಿ ಅತಿ ಚಿಕ್ಕ ಸಂಖ್ಯೆ 1 ಬರೆದು 5 ಸೊನ್ನೆಗಳನ್ನ ಕೊಡ್ರಿ ಅಂತ ಹೇಳಿ ನಾನು. ನಂತರ ಐದಂಕಿ ಅತಿ ದೊಡ್ಡ ಸಂಖ್ಯೆ ಎಷ್ಟು ಅಂಕಿ ಕೇಳಿರ್ತಾರ ಅಷ್ಟು ಒಂಬತ್ತುಗಳನ್ನ ಬರೀಬೇಕು. ವ್ಯತ್ಯಾಸ ಅಂದ್ರೆ ಏನ್ ಮಾಡ್ಬೇಕು? ಕಳಿಬೇಕು. 10ರಾಗ 9 ಹೋದ್ರ 1, 10ರಲ್ಲಿ 10 ಹೋದ್ರ 0 0 0 0 0. ಈ ರೀತಿಯಾಗಿ ನಾವೇನ್ ಮಾಡ್ಬೇಕು? ವ್ಯತ್ಯಾಸವನ್ನ ಕಂಡುಹಿಡಿಬೇಕು. ಮಕ್ಕಳೇ, ಯಾವುದೇ ಸಂಖ್ಯೆಗಳನ್ನ ಕೊಡದಿದ್ದಾಗ ಯಾವ ರೀತಿಯಾಗಿ ಅತಿ ದೊಡ್ಡ ಸಂಖ್ಯೆ ಬರೀಬೇಕು, ಅತಿ ಚಿಕ್ಕ ಸಂಖ್ಯೆಗಳನ್ನ ಬರೀಬೇಕು ಮತ್ತು ಅವುಗಳ ಮೇಲೆ ಬರುವಂತ ಕೆಲವೊಂದಿಷ್ಟು ಸಮಸ್ಯೆಗಳ ಬಗ್ಗೆ ನಾವೀಗ ತಿಳ್ಕೊ.